ನಾಡಿನ ಸಮಸ್ತ ಜನತೆಗೆ ವಿಶ್ವ ರಂಗಭೂಮಿ ದಿನದ ಶುಭಾಶಯಗಳು. ಇದು ಇನ್ಸ್ಟಾಲೇಷನ್ ಆರ್ಟ್. ಮಹಾಕವಿ ಕುವೆಂಪು ಅವರು ರಚಿಸಿದ ಜಲಗಾರ ನಾಟಕದ ದೃಶ್ಯಾವಳಿ. ಇದು ನಮ್ಮ ಎಲ್ಲ ಪೌರ ಕಾರ್ಮಿಕ ಬಂಧುಗಳಿಗೆ ಅರ್ಪಣೆ.
ನಾನೊಬ್ಬ ಜಲಗಾರ, ಅಂಜದಿರು ಸೋದರನೇ, ಜಗದ ಜಲಗಾರ ನಾನು. ಶಿವನೆಂದು ಕರೆಯುವರು ಎನ್ನ, ರುದ್ರನೆಂಬರು ಎನ್ನ, ಶಿವನೆಂಬರೆನ್ನ. ಹೇಸುವರು, ಅಂಜುವರು ಜಲಗಾರನೆನಲು. ಬೀದಿ ಗುಡಿಸುವ ಬಡವನೆದೆಯಲಿ ನಾನಿರುವೆ, ಉಳುತಿರುವ ಒಕ್ಕಲಿಗ ನೆಡೆಯಲಿ ನಾನಿರುವೆ. ಕುಂಟರನು ಕುರುಡರನು ದೀನರನು ಅನಾಥರನು ಕೈ ಹಿಡಿದು ಪೊರೆಯುತಿಹ ನೆಡೆ ನಾನಿರುವೆ. ಆ ನನ್ನ ಭಕ್ತರಿಗೆ ನನ್ನ ನಿಜರೂಪದಿ ಮೈದೋರಿ ಸಲಹುವೆನು. ನೀನೆನ್ನ ನಿಜಭಕ್ತನಾಗಿರುವೆ. ಅದಕ್ಕಾಗಿ ಕಲ್ಪನೆಯ ರೂಪವನ್ನು ತೆಗೆದೊಗೆದು ಬಂದಿಹನು ನೋಡು. ಊರ ತೋಟಿಯು ನೀನು, ಜಗದ ತೋಟಿಯು ನಾನು. ಬಾಯನ್ನ ಸೋದರನೇ, ನೀನೆನ್ನ ನಿಜಭಕ್ತ, ನಿನ್ನದೇ ಶಿವಭಕ್ತಿ, ನೀನೇ ಶಿವಭಕ್ತ, ನೀನೇ ನಾನಾಗಿಹೆನು, ನಾನೇ ನೀನಾಗಿರುವೆ. ಶಿವ ನೀನು, ನೀನು ಶಿವ, ಶಿವ ನೀನು, ನೀನು ಶಿವ.
ಮಹಾನಗರ ಪಾಲಿಕೆಗೆ ಕರೆಕ್ಟಾಗಿ ಹೊಂದುವಂತ ಒಂದು ನಾಟಕದ ಒಂದು ಚಿತ್ರೀಕರಣವನ್ನು ಒಂದು ಪ್ರದರ್ಶನ ಮಾಡಿದ್ದಾರೆ. ನಾನು ಪೌರ ಕಾರ್ಮಿಕರ ಬಗ್ಗೆ ಜಾಸ್ತಿ ಹೇಳ್ಬೇಕಿಲ್ಲ. ಅವರು ಉಸಿರು ಒಂದು ಒಂದು ಬ್ರೆತ್ ಅಂತಾರೆ, ಏನಂತ ಹೇಳ್ತಾರಲ್ಲ, ನಮ್ಮ ಒಂದು ಮಹಾನಗರ ಪಾಲಿಕೆಗೆ ನಾವೇನು ಉಸಿರು ತಗೊಳ್ತೀವಲ್ಲ, ಉಸಿರಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇಡೀ ನಗರನೇ ಅವರೇ ಸ್ವಚ್ಛವಾಗಿಡ್ತಾರೆ. ಹಾಗೂ ನಮ್ಮ ನಾಗರಿಕರಿಗೂ ಒಂದು ಸ್ವಲ್ಪ ಅದ್ರ ಬಗ್ಗೆ ಅವೇರ್ನೆಸ್ ಕಮ್ಮಿ ಅನ್ನೋ ಬದಲು ನೆಗ್ಲೆಕ್ಟ್ ಅಂತ ಹೇಳ್ಬೋದು. ಡೈಲಿ ಅದೊಂದು ಏನೋ ಒಂದು ಉತ್ಸಾಹದಿಂದ ಬೆಳಗ್ಗೆ ಎದ್ದು ಕೆಲಸಕ್ಕೆ ಹೋಗ್ತಾರಲ್ಲ, ಅದಕ್ಕೆ ನಾವು ಸಾಲದು. ಈಗ ಎಲ್ಲ ಬೀದಿ ನಾಟಕಗಳು ಹಾಗೂ ಪೌರ ಕಾರ್ಮಿಕರು ಯಾವ ತರದ ಸಮಸ್ಯೆಗಳಿರ್ತವೆ, ಅದ್ರ ಬಗ್ಗೆ ನಾವು ಕೂಡ ಅವೇರ್ನೆಸ್ ಮಾಡಬೇಕಿದೆ ಜನರ ಹತ್ರ ಹೋಗ್ಬಿಟ್ಟು. ಹಾಗೂ ಸಫಾಯಿ ಕರ್ಮಚಾರಿ ಆಯೋಗದವರು ಕೆಲವೊಂದು ನಿರ್ದೇಶನಗಳನ್ನು ನಮಗೆ ಕೊಟ್ಟಿದ್ದಾರೆ. ಸೊ ಇದೊಂದು ಚಾಲನೆನೇ ಅಂತ ಹೇಳ್ಬೋದು. ಇದೊಂದು it is a very good start. So ಈ ಒಂದು ಕಾರ್ಯಕ್ರಮ ನಮ್ಮ ಮಹಾನಗರ ಪಾಲಿಕೆ ಆವರಣದಲ್ಲಿ ಆಯೋಜನೆ ಮಾಡಿರೋದಕ್ಕೆ ತಮಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಸರ್.
ದಸರಾ ಕಾರ್ಯಕ್ರಮ ಆದ್ಮೇಲೆ ಇಂಥ ಒಂದು ನಾವು ಮೀಟ್ ಮಾಡಿರ್ಲಿಲ್ಲ, ಇಂಥ ಒಂದು ಏನೋ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ಲಿಲ್ಲ. ಈಗ ನಾವು ನಮ್ ಜೊತೆ ಕೈ ಜೋಡಿಸಿ ಇದನ್ನ ಬೀದಿ ನಾಟಕ ಕೂಡ ನಾವು ಮಾಡ್ಬೇಕಿದೆ. ನಮ್ನ ಕಾಂಟ್ಯಾಕ್ಟ್ ಮಾಡ್ತೀವಿ ನಾವು, ಮಾಡಿ ಒಂದ್ ಸ್ವಲ್ಪ ಅವೇರ್ನೆಸ್ ಮಾಡೋದ್ರಲ್ಲಿ ನಮ್ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊಳ್ತಾ ನಾವ್ ಒಂದ್ ಎರಡ್ ಮಾತನ್ನ ಮುಗಿಸ್ತೀವಿ.
ಹಾಗಾಗಿ ತಮ್ಮೆಲ್ಲರಲ್ಲೂ ಕೂಡ ಕಲಾವಿದ ಮನಸ್ಸುಗಳಿದ್ದಾವೆ. ಆ ಕಲಾವಿದ ಮನಸ್ಸು ಎಲ್ಲಿ ಇರ್ತದೋ ಅಲ್ಲಿ ದೇವರ ಕೆಲಸ ಖಂಡಿತವಾಗಿ ಚೆನ್ನಾಗಾಗುತ್ತೆ. ಈ ನಮ್ಮ ಡೈಲಾಗ್ಸ್ ಅನ್ನು ಬೆಳಗಿಂದ ಕೇಳ್ತಾ ಇದ್ದೀರಿ. ನೀನು ಕೂಡ ಶಿವ ಇದ್ದ ಹಾಗೇನೆ, ನೀ ಶಿವನಿಗಿಂತ ಹೊರತಲ್ಲ ಅಂತ ಹೇಳಿ ಆ ಶಿವನೇ ಮೇಲಿಂದ ಬಂದು ಕಾರ್ಮಿಕನನ್ನ ಮೆಚ್ಚುವಂತಹ ಒಂದು ಮಾತುಗಳನ್ನ ತಾವು ಬೆಳಗ್ಗಿಂದ ಕೇಳ್ತಾ ಇದ್ದೀರಿ. ನಾನು ನಿಜಕ್ಕೂ ಸ್ವಲ್ಪ ಇದು ಆಡ್ ಅಂತ ಅನಿಸ್ತದೆ ಟೈಮ್. ನಾ ಬೆಳಗ್ಗೆನೆ ಈ ಕೆಲಸ ಮಾಡಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ಸಂಜೆ ಆಗಿದೆ. ಎನಿವೆ, ಕಾರ್ಮಿಕರು ಯಾವತ್ತೂ ಕೂಡ ನಮಗೆ ಬೇಕು, ಎಷ್ಟೊತ್ತಿಗಾದ್ರೂ ಬೇಕು. ಇಂತಹ ಕಾರ್ಮಿಕರನ್ನ ಶಿವಮೊಗ್ಗ ಮಹಾನಗರ ಪಾಲಿಕೆ ಹೊಂದಿದೆ. ಹಾಗೇನೇ ಆಯುಕ್ತರು ಕೂಡ ತುಂಬಾ ಒಳ್ಳೆಯ ಮನಸ್ಸಿಂದ ನಿಮ್ಮ ಕೆಲಸವನ್ನ ಮತ್ತು ನಮ್ಮನ್ನ ಶ್ಲಾಘಿಸಿದ್ದಾರೆ. ತುಂಬಾ ಅಭಿನಂದನೆಗಳು ಮೇಡಮ್. ಮತ್ತೊಮ್ಮೆ ತಮಗೆ ಈ ವಿಶ್ವ ರಂಗಭೂಮಿ ದಿನಾಚರಣೆಯಂದು ಮತ್ತೊಮ್ಮೆ ನಾನು ಎಲ್ಲ ಶಿವಮೊಗ್ಗ ಕಲಾವಿದರ ಪರವಾಗಿ ನಿಮಗೆಲ್ಲರಿಗೂ ಅಭಿನಂದಿಸುತ್ತಾ, ಮೇಡಮ್ ಅವರಿಗೂ ಕೂಡ ವಿಶೇಷ ಅಭಿನಂದನೆಗಳು.
ಈಗ ಇವ್ರಿಗೆ ಗೋವಿಂದಣ್ಣಗೆ
ಹಾಗೂ ನಮ್ಮ ಈ ಕೆಲಸಕ್ಕೆ ನಮ್ಮ ಗೋವಿಂದಣ್ಣ ಅವರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಅವರು ಎಲ್ಲ ಈ ರೀತಿಯ ವಸ್ತುಗಳನ್ನ ಕಲೆ ಹಾಕಿ ಇಲ್ಲೆಲ್ಲ ಇಡ್ಲಿಕ್ಕೆ ಅವರೇ ಕಾರಣಕರ್ತರು. ಅವರನ್ನು ಕೂಡ ನಾನು ಎಲ್ಲ ಕಲಾವಿದರ ಪರವಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು ಗೋವಿಂದಣ್ಣ. ಮತ್ತು ನಿಮ್ಮ ಎಲ್ಲ ಕಾರ್ಮಿಕ ಬಂಧುಗಳಿಗೂ ಕೂಡ ಮತ್ತು ಪದಾಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆಗಳನ್ನು ಹೇಳ್ತಾ, ಈ ಕೆಲಸ ಇನ್ನು ಸಂಜೆ ಒಂದು 7:30 8 ಗಂಟೆ ನಡೀತಾ ಇರುತ್ತೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕು. ಮತ್ತೆ ಮತ್ತೆ ನಾವು ಮುಂದೆ ಭೇಟಿ ಆಗೋಣ. ಇದಾಗಿರಬಾರ್ದು. ಅವೇರ್ನೆಸ್ ಕಾರ್ಯಕ್ರಮಗಳನ್ನ ಖಂಡಿತ ನಾವೆಲ್ಲ ಸೇರ್ಕೊಂಡು ಮಾಡೋಣ ಅಂತ ಹೇಳಿ ಹೇಳ್ತಾ, ಈ ಅವಕಾಶಕ್ಕಾಗಿ ಮೇಡಮ್ ಅವರಿಗೆ ಮತ್ತು ಮೊದಲನೇದಾಗಿ ಮತ್ತು ಗೋವಿಂದಣ್ಣ ಅವರಿಗೆ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು.
ನಮಸ್ಕಾರ. ಎಲ್ಲ ಮಿತ್ರರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ರಂಗಭೂಮಿ ಅಂತ ಹೇಳಿದ್ರೆ ಅದೊಂದು ವಾಸ್ತವತೆ ಮತ್ತು ಜೀವಂತಿಕೆಯ ಒಂದು ಕಲೆ. ಅದು ಯಾವಾಗಲೂ ಸಹ ವಾಸ್ತವತೆಗೆ ಇರ್ತದೆ. ಸಿನಿಮಾದ ಬೇರೆ ಇರ್ತದೆ, ರಂಗಭೂಮಿ ಮಾತ್ರ ಯಾವಾಗಲೂ ಸಹ ವಾಸ್ತವತೆಯಿಂದ ಕೂಡಿರುವಂತಹ ಈ ಒಂದು ರಂಗ ಸಜ್ಜಿಕೆ. ಆ ನಿಟ್ಟಿನಲ್ಲಿ ಇವತ್ತು ವಿವಿಧ ತಂಡದವರು, ನಾಟಕ ಅಕಾಡೆಮಿಯವರು ಎಲ್ಲ ಮತ್ತು ನಮ್ಮ ಸಹ್ಯಾದ್ರಿ, ನಮ್ಮ ಕಾಂತೇಶ್ ಕವಿತಾ ಮಂಡಳಿಯವರು, ನಮ್ಮ ಹೊನ್ನಾಳಿ ಸರ್ ಅವರು ಮಹಾನಗರ ಪಾಲಿಕೆ ಪೌರ ಕಾರ್ಮಿಕರನ್ನೇ ಆಯ್ಕೆ ಮಾಡ್ಕೊಂಡಿರೋದು ಅವರಲ್ಲಿರುವಂತಹ ಒಂದು ಈ ಪೌರ ಕಾರ್ಮಿಕರಲ್ಲಿರುವಂತಹ ಏನು ಪ್ರೀತಿ, ಆ ಪ್ರೀತಿಗೆ ನಾವು ಆಭಾರಿಯಾಗಿದ್ದೇನೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಸಹ ತಾವು ಹೇಳಿದ್ರೆ ಇಲ್ಲಿ ಈ ಬಯಲಿನಲ್ಲೇ ಒಂದು ಜಲಗಾರ ನಾಟಕ ಆಡೋಣ ಅಂತೇಳಿ, ಅದನ್ನು ಸಹ ಮಾಡಲಿಕ್ಕೆ ತಾವು ಯಾವಾಗ ಈ ಒಂದು ಏಪ್ರಿಲ್ ಕಳೆದ ಮೇಲೆ ಒಂದು ಸಂಜೆ ಒಂದು 4, 4:30 ಕರೆದ್ರೆ ಅದೇ ರೀತಿಯಾಗಿ ಮಾಡ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲ ಸಹಕಾರವನ್ನು ಸಹ ನಾವು ಕೊಡ್ತೇವೆ. ಆ ನಿಟ್ಟಿನಲ್ಲಿ ನಾವು ನೀವು ಸೇರಿ ಇನ್ನೂ ನಮ್ಮೆಲ್ಲ ನೌಕರನ್ನ ಒಂದೇ ಸೃಷ್ಟಿಸುವಂತೆ ಕರೆದುಕೊಳ್ಳಿ. ಈ ಬಾರಿಯ ವಿಶೇಷ ಏನಂತ ಹೇಳಿದ್ರೆ, ನಮ್ಮದೇ ಆದಂಥ ನಾವು ಪೌರ ಕಾರ್ಮಿಕರು, ನಮ್ಮ ನೌಕರರಿಂದಲೇ ನಾವು ಆಡ್ತಿರುವಂಥದ್ದು ನಿಜವಾಗ್ಲೂ ಹೆಮ್ಮೆಯ. ನಮ್ಮಲ್ಲೂ ಸಹ ತುಂಬ ಪ್ರತಿಭಾನ್ವಿತ ನೌಕರಿ ಕಲಾವಿದರಿದ್ದಾರೆ. ಅವರನ್ನು ನಾವೀಗ ಗುರುತಿಸಿ ಗುರುತಿಸಿ ಈಗ ನಾಟಕ ರಂಗವನ್ನು ಕಟ್ಟಿದ್ದೇವೆ, ಕ್ರಿಕೆಟ್ ತಂಡವನ್ನು ಸಹ ಕಟ್ಟಿದ್ದೇವೆ, ಮತ್ತು ವಿವಿಧ ಅಥ್ಲೆಟಿಕ್ಸು ಪೆರೇಡು, ಗಣರಾಜ್ಯೋತ್ಸವದಲ್ಲಿ ಪೆರೇಡ್ ಮಾಡುವಂಥ ತಂಡವನ್ನು ಕಟ್ಟಿದ್ದೇವೆ. ಈ ನಾವು ಈ ಒಂದು ನನ್ನ ಏನು ಕಸ ಬಳಿಯೋದು, ಇದು ಬಳಿಯೋದು, ಗಲೀಜನ್ನು ಬಳಿಯೋದು, ಒಟ್ಟೊಟ್ಟಿಗೆ ನಾವು ಇನ್ನೂ ಹೆಚ್ಚಿನ ಒಂದು ಹೆಜ್ಜೆ ಮುಂದೆ ಹೋಗಿ ಸಮಾಜಮುಖಿಯಾಗಿ ಕೆಲಸ ಮಾಡುವಂತಹ ಶಕ್ತಿ ನನ್ನ ನೌಕರಲ್ಲಿದೆ. ನಿಮ್ಮ ಸಹಕಾರ ಸಹ ಅಗತ್ಯ ಇದೆ ಅಂತ ಹೇಳ್ತಾ, ಇದಕ್ಕೆಲ್ಲದಕ್ಕೂ ಇಂಬು ಕೊಟ್ಟಂತ ಮಾನ್ಯ ಆಯುಕ್ತರವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಈ ಒಂದು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.
ಪಾಲಿಕೆ ಆಯುಕ್ತರಾದಂಥ ಕವಿತಾ ಯೋಗಪ್ಪನವರವರಿಗೆ ಧನ್ಯವಾದಗಳನ್ನು ಮತ್ತು ಇದಕ್ಕೆ ನನ್ನ ಜೊತೆಗೆ ನಿಂತು ನೆರವಾದಂಥ ಮತ್ತು ನಮ್ಮನ್ನು ಪ್ರೋತ್ಸಾಹಿಸಿದಂಥ ಗೋವಿಂದಣ್ಣನಿಗೂ ಸಹ ಧನ್ಯವಾದಗಳು. ಕಲಾವಿದರ ಒಕ್ಕೂಟದ ಅಧ್ಯಕ್ಷ ರಾಕೇಶ್ ಅವರಿಗೆ, ಕಾರ್ಯದರ್ಶಿ ಸುರೇಶ್ ಅವರಿಗೆ ಮತ್ತು ಇಲ್ಲಿ ಬಂದಂಥ ಎಲ್ಲ ಪೌರ ಕಾರ್ಮಿಕರಿಗೆ, ಅಧಿಕಾರಿಗಳಿಗೆ, ನೌಕರರಿಗೆ, ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಮತ್ತು ಸಾರ್ವಜನಿಕರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನು, ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ.